ಅಪಾರವಾದ ನಂಬಿಕೆ ಅದು.
ಇಲ್ಲಿ ತಾವು ರನ್ ಮಾಡ್ತಿರೋ ಶಾಲೆಯಲ್ಲಿ ಏನಾದರೂ ಯೂನಿಕ್ ಆಗಿ ವಿಶೇಷವಾದ ಇದೆಯಾ?
ಹಾಂ, ಎಸ್, ವಿಶೇಷ ಏನು ವಿಶೇಷ?
ಅಂದರೆ ನಿಮ್ಮ ಅಕಾಡೆಮಿಕ್ ಸಿಲೆಬಸ್ ಬಿಟ್ಟು ಏನಾದರೂ ಎಜುಕೇಷನ್, ಯಾಕಂದರೆ ಇವತ್ತಿನ ದಿವಸದಲ್ಲಿ ಈಗ ಹಣಕ್ಕೋಸ್ಕರ, ಹೊಟ್ಟೆಪಾಡಿಗೋಸ್ಕರ ಎಜುಕೇಷನ್ ಆಗಿದೆ.
ಹಾಂ, ಕರೆಕ್ಟ್, ಹಾಂ, ಅದೇ. ಹ್ಞೂ
ಅದು ಜ್ಞಾನದ ದೃಷ್ಟಿಯಲ್ಲಿ ಕ್ಷೀಣಿಸ್ತಾ ಇದೆ ಎಲ್ಲ ಸಂಸ್ಥೆಗಳಲ್ಲಿ.
ಹ್ಞೂ ಹೌದು ಹೌದು
ಇದು ಸಾರ್ವತ್ರಿಕವಾಗಿ ಎಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ.
ಹಾಂ, ಹೌದು
ಸೊ ಈ ದೃಷ್ಟಿಕೋನ ಇಟ್ಕೊಂಡಾಗ ಅರ್ಕಧಾಮದಲ್ಲಿ ಇರುವಂಥ ಈ ವಿದ್ಯಾಲಯದಲ್ಲಿ ಏನು ವಸ್ತು ವಿಚಾರಗಳು, ವಿಶೇಷತೆಯನ್ನು ಮಕ್ಕಳಿಗೆ ನೀವು ಕೊಡುಗೆ ಕೊಡ್ತಿದ್ದೀರಾ ಅಂತ ತಿಳ್ಕೊ.
ಹೌದು ಹೌದು ಹಾಂ, ಹೌದು. ಇದು ಏನಂದರೆ ಬಹಳ ಒಳ್ಳೆಯ ಪ್ರಶ್ನೆ ಇದು. ಈಗ ಕೊಡ್ತಕ್ಕಂಥದ್ದು ಒಂದು ಕಾಂಟೆಂಟ್ ಇದೆಯಲ್ಲ, ಮೇಯ್ನು ಕಾಂಟೆಂಟು ಅದು ಒಂದು ಪದಾರ್ಥ, ತತ್ವ, ಅದು ಒಂದೇ. ವಿದ್ಯೆ ಅನ್ನೋದು ಒಂದು ಕಾಮನ್ ಒಂದು ಟರ್ಮ್ ಅದು. ಆ ವಿದ್ಯೆಯನ್ನು ಕೊಡುವಾಗ ಅವರ ಫ್ಲೇವರು ಏನು ಅವ್ರಿಗೆ ಜೀವನದಲ್ಲಿ ಅನುಭವ ಆಗಿದೆಯೋ, ಆ ಫೌಂಡರು, ಸಂಸ್ಥಾಪಕರು, ಆ ಸ್ಕೂಲಿನ ನಿರ್ಮಾಣ ಮಾಡಿರುವತಕ್ಕಂಥವ್ರು, ಅವರಿಗೆ ಅವ್ರದ್ದು ದೃಷ್ಟಿಕೋನದಲ್ಲಿ ಕೊಡ್ತಾರೆ, ಆ ವಿದ್ಯೆನ ಬಿಂಬಿಸ್ತಾರೆ. ಒಳ್ಳೆ ಪ್ರಿನ್ಸಿಪಾಲ್ಗಳು, ಪ್ರಾಂಶುಪಾಲರು ಅಂತೀವಲ್ಲ, ಅವ್ರುಗಳು ಸ್ಕೂಲ್ನಲ್ಲಿ ಯಾವಾಗಲೂ ಕೇಳ್ತಾರಂತೆ ಅವರು, ಸಂಸ್ಥಾಪಕರು ಅವ್ರಿಗೆ ಎಂಪ್ಲಾಯ್ಮೆಂಟ್ ಮಾಡಬೇಕಾದ್ರೆ ಅವರು ಕೇಳ್ತಾರೆ, ನಿಮ್ಮ ಫೌಂಡರ್ ಉದ್ದೇಶ ಏನು, ಅವರ ಇದು ವಿಷನ್ ಏನು, ಏನು ದೃಷ್ಟಿ ಇದೆ ಅವರಿಗೆ, ಅದು ಅರ್ಥ ಮಾಡಿಕೊಂಡ್ರೆ ನಾವು ಅದನ್ನು ಪ್ರತಿಬಿಂಬಿಸುವಂಥ ರೀತಿ ಮಾಡ್ತೀವಿ ನಮ್ಮ ಮಕ್ಕಳಲ್ಲೆಲ್ಲನೂ ಅಂತ ಹೇಳ್ತಾರೆ. ಬಟ್ ಎಲ್ಲರೂ ಕೂಡ ಹೇಳ್ಕೊಡೋದು ಉತ್ತಮ ಜ್ಞಾನವನ್ನೇ ಕೊಡಬೇಕು ಅಂತ ಪ್ರಯತ್ನಿಸ್ತಾರೆ. ಇಲ್ಲಿ ಹೇಗೆ ಅಂದರೆ ಪರಿಸರ ಒಂದು ಫಸ್ಟ್ ಗೈಡ್ ಆಗುತ್ತೆ. ಪರಿಸರನೇ ಒಂದು, ಅದು ಒಂದು ದೊಡ್ಡ ಬ್ಯಾಕ್ಗ್ರೌಂಡ್ ಅದು. ಬರೀ ಹಸಿರಿದ್ರೆ ಮಾತ್ರ ಆಗಲ್ಲ, ಅದು ಸ್ವಾಭಾವಿಕವಾಗೂ ಇರಬೇಕು. ಪೂರ್ತಿ ಟ್ರಿಮ್ ಮಾಡಿಕೊಂಡು ಎಲ್ಲನೂ ತನಗೆ ಹೆಂಗೆ ಬೇಕೋ ಹಾಗೆಯೇ ಮಾಡಿಕೊಂಡು ಗಾರ್ಡನ್ನು, ತೋಟಗಳು ಅದೆಲ್ಲ ಹಾಗೆಲ್ಲ ಮಾಡ್ತಾರಲ್ಲ, ಅದು ಒಂಥರ ಯಾವುದೋ ತುಂಬಾ ಕೃತಕವಾಗಿ ಕಾಣುತ್ತೆ. ಇಲ್ಲಿ ಸ್ವಾಭಾವಿಕವಾಗಿರಬೇಕು ಒಂದು. ಇನ್ನೊಂದು ಏನಂದರೆ, ಮುಖ್ಯವಾಗಿ ನನಗೆ ಅನಿಸಿರೋದು, ನಾನೇನು ಕೊಡಬಲ್ಲದು ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಎಕ್ಸ್ಟ್ರಾ ನ್ಯೂಟ್ರಿಷನ್, ಎಕ್ಸ್ಟ್ರಾ ಒಂದು ಪೌಷ್ಟಿಕಾಂಶ ಹಾಕಬೇಕು ಅಂತಿದ್ದೀನಿ ಅಂತ ಅಂದ್ರೆ, ಹಾಕ್ತಾ ಇದ್ದೀವಿ ಅಂದರೆ ಅವ್ರಿಗೆ ತಮ್ಮ ಮೂಲ ತಿಳ್ಕೊಳ್ಬೇಕು ಅವ್ರು ಹೆಚ್ಚು. ಮತ್ತು ತಾವು ಎಲ್ಲಿಂದ ಬಂದಿದ್ದೀವಿ, ಬರೀ ಒಂದು ಹಳ್ಳಿ ಹೆಸರಲ್ಲ, ಆ ಹಳ್ಳಿಯ ಸ್ಟೋರಿ ಏನಾದರೂ ಇದೆಯಾ ಒಂದು ಸ್ವಲ್ಪ, ತಂದೆ ತಾಯಿಗಳು ಯಾರು, ಅವರು ಅಜ್ಜಿ ತಾತ ಎಲ್ಲಿಂದ ಬಂದಿದ್ದರು, ಒಂದು ಬ್ಯಾಕ್ಗ್ರೌಂಡ್ ತಿಳ್ಕೊಂಡ್ರೆ ನಿಮ್ಗೆ ಶಕ್ತಿ ಬರೋಕ್ಕೆ ಶುರು ಆಗ್ಬಿಡುತ್ತೆ ಒಂದು ರೀತೀಲಿ. ಯಾಕಂದ್ರೆ ನೀವು ಸೋರ್ಸ್ ಅಲ್ಲಿಂದನೇ ಅಲ್ವಾ ಶಕ್ತಿ ಬರೋದು, ನಮ್ಮ ಹಿನ್ನೆಲೆಯಿಂದನೇ ಶಕ್ತಿ ಬರೋದು ನಿಜವಾಗ್ಲೂ. ಮಾನಸಿಕವಾಗಿ, ಆಮೇಲೆ ನೈತಿಕವಾಗಿ ಶಕ್ತಿ ಬರೋದು, ಆಧ್ಯಾತ್ಮಿಕವಾಗಿ ನಮ್ಮ ಹಿನ್ನೆಲೆ ನೆನೆಸ್ಕೊಂಡ್ರೇ ಬರೋದು. ನಮ್ಮ ಪೂರ್ವಜರನ್ನು ಕೃತಜ್ಞತಾಪೂರ್ವಕವಾಗಿ ನೆನೆಸ್ಕೊಳ್ಬೇಕು, ಹಾಗೆ ತಿಳ್ಕೊಳ್ಬೇಕು ಅವ್ರು ಯಾರು, ಏನು, ಹೇಗಿದ್ದರು, ಯಾವ ಥರ ಇದ್ದರು, ಎಂಥ ಕೊಡುಗೆ ಕೊಟ್ಟಿದ್ದಾರೆ ಅವರೆಲ್ಲರೂ, ಅದನ್ನು ತಿಳ್ಕೊಂಡು ಅಥವಾ ಕೊಟ್ಟಿಲ್ವ ಕೊಡುಗೆನ, ಅವಾಗ ಇವರಿಗೆ ಒಂದು ಹಾದಿ ಉಂಟಾಗುತ್ತೆ. ಓ, ಹಾಗಿದ್ರೆ ನಾನು ಈಗ ನನಗೆ ಗೊತ್ತಾಗ್ತಾ ಇದೆ ನಾನು ಯಾರು ಅಂತ ಅಂತ ಅಂದ್ಬಿಟ್ಟು. ಆಮೇಲೆ ಹಾಗೆ ಅವ್ರಿಗೆ ಎಲ್ಲ ರೀತಿಯಲ್ಲೂ ಅವ್ರು ಯಾರು ಅಂತ ತಿಳಿಯಪಡಿಸ್ಕೊಳ್ಳೋಕ್ಕೆ ಪ್ರತಿಯೊಬ್ಬರಲ್ಲೂ ಕೂಡ ನನ್ನ ದೃಷ್ಟಿಯಲ್ಲಿ ಪ್ರತಿಯೊಬ್ಬರೂ ಒಂದು ಅವತಾರ ಪುರುಷರು, ಯಾವುದೋ ಒಂದು ಕೊಡುಗೆ ಕೊಡೋದಕ್ಕೋಸ್ಕರವಾಗಿಯೇ ಭೂಮಿ ಮೇಲೆ ಬಂದಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಅವರು ಋಷಿಗಳು ಅನ್ನೋ ದೃಷ್ಟಿಯಿಂದ ನಾನು ನೋಡ್ತಾ ಇರ್ತೀನಿ. ಯಾಕಂದರೆ ಪ್ರತಿಯೊಂದು ಸಸ್ಯಗಳಲ್ಲೂ ಕೂಡ ಯಾವುದೋ ಔಷಧಿ ಇದೆ ಅಲ್ವಾ, ಇದ್ದೇ ಇದೆ ಅಲ್ವಾ, ನಮಗೆ ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಔಷಧಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಹೌದು ಹೌದು ಹೌದು,
ಹಾಗೆ ಪ್ರತಿಯೊಬ್ಬನು ಮಾನವನ ಒಂದು ಅಸ್ತಿತ್ವ ಯಾವುದೋ ಒಂದು ಅಪೂರ್ವವಂಥ ಒಂದು ಕೊಡುಗೆಗೋಸ್ಕರ ಇಲ್ಲಿ ಬಂದಿದ್ದಾರೆ. ಅವರು ಪಾಪ ತಿಳಿಯದೆ ಹಾಗೇ ನಷ್ಟಭ್ರಷ್ಟರಾಗಿ ಅದೃಶ್ಯರಾಗಬಾರ್ದು ಪ್ರಪಂಚದಿಂದ. ಅವ್ರು ಎಂದೆಂದೂ ಮತ್ತೆ ಪುನಃ ಬರ್ತಾರಲ್ವೋ ಅದೇ ರೂಪದಲ್ಲಿ, ಅದೇ ರೀತಿಯಲ್ಲಿ, ಅದೇ ಒಂದು ಬ್ಯಾಕ್ಗ್ರೌಂಡಲ್ಲಿ. ಅದಕ್ಕೆ ಅದನ್ನು ಅಮೂಲ್ಯವಾದಂಥ ಒಂದು ಸಂಪತ್ತು, ಅವರು ಮಾತನಾಡುವ ಸಂಪತ್ತು, ಚೈತನ್ಯ ಅದು. ಅದನ್ನು ಉಳಿಸ್ಬೇಕು, ಬೆಳೆಸಬೇಕು, ಅದನ್ನು ಬೆಳಗಿಸಬೇಕು, ಅದು ಬೇರೆಯವ್ರಿಗೆ ಬೆಳಕನ್ನು ಕೊಡಬೇಕು, ಅವರು ಸಾರ್ಥಕ್ಯತೆ ಉಂಟಾಗಬೇಕು, ಮಾದರಿಯಾಗಿರಬೇಕು ಅಲ್ವಾ. ಹಾಗೆ ಪರಿಪೂರ್ಣತೆ ಉಂಟಾಗಬೇಕು ಅವರಿಗೆ ಹೃದಯದಲ್ಲಿ. ನಾನೆಲ್ಲವನ್ನೂ ಸಾಧಿಸಿದ್ದೀನಿ, ನಾನು ನೆಮ್ಮದಿ ಇದೆ, ಶಾಂತಿ ಇದೆ ಅಂತ ಅಂದ್ಬಿಟ್ಟು ಅವ್ರು ಎಂದೆಂದೂ ನಾನು ನಿವೃತ್ತನಾಗಿದ್ದೀನಿ ಅಂತ ಹೇಳ್ಕೊಳ್ಳೇಬಾರ್ದು. ಎಂದೆಂದೂ ಯುವಾವಸ್ಥೆಯಲ್ಲೇ ಇದ್ದು ಅವರು ಆ ಪೂರ್ಣಾಯುಷ್ಯನ್ನು ಅನುಭವಿಸಲಿ ಅನ್ನೋದು ಒಂದು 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 ನನ್ನ ಇದು. ಮತ್ತು ಭಾಷೆಗಳಲ್ಲೂ ಕೂಡ ನಮ್ಮ ಅಷ್ಟು ಅದು ಬ್ಯಾಕ್ಗ್ರೌಂಡ್ ಹೇಳಕ್ಕೆ ಬಂದಲ್ಲ, ಅದು ದೇಶದ ಬ್ಯಾಕ್ಗ್ರೌಂಡು ತಿಳ್ಕೊಳ್ಬೇಕು. ದೇಶ ಯಾವ ದೇಶ ಇದು, ಇಲ್ಲಿ ದೇಶದ ಏನೇನು ಎಂಥೆಂಥ ಪ್ರಾಚೀನ ವಿದ್ಯೆಗಳು, ಶಾಸ್ತ್ರಾದಿಗಳು, ಒಂದು ವಿದ್ಯೆ ಎಲ್ಲ ಇತ್ತಲ್ಲ, ಸಂಪತ್ತುಗಳು, ಅದನ್ನು ನಾನು ಅಂಥ ದೇಶದಲ್ಲಿ ಜನ್ಮ ತಾಳಿದ್ದೀನಲ್ಲ ಎಂತ ಅಂದ್ಬಿಟ್ಟು ಅವರಿಗೆ ಒಂದು ಹಿರಿಮೆ ಉಂಟಾಗಿ ಅವ್ರಿಗಿನ್ನೂ ಶಕ್ತಿ ಉಂಟಾಗುತ್ತೆ. ನಾನು ಸಾಮಾನ್ಯ ಮಾನವನಲ್ಲ, ಹಾಗಾದರೆ ಇಂಥ ಒಂದು ಪೂರ್ವ ದೇಶದಲ್ಲಿ, ಇಂಥ ಕಡೆ ಭಾರತ ದೇಶದಲ್ಲಿ, ಇಂಥ ಒಂದು ಕುಟುಂಬದಲ್ಲಿ ಜನ್ಮ ತಾಳಿದ್ದೀನ, ಹಬ್ಬ ಧನ್ಯತೆ ತುಂಬ ಬೆಳೆಸ್ಕೊಂಡು ಇನ್ನೂ ಚೆನ್ನಾಗಿ ಅದು ಆತ್ಮವಿಶ್ವಾಸಪೂರ್ವಕವಾಗಿ ನಡೀತಾರೆ, ಆತ್ಮವಿಶ್ವಾಸಪೂರ್ವಕವಾಗಿ ಮಾತನಾಡ್ತಾರೆ, ಆತ್ಮವಿಶ್ವಾಸಪೂರ್ವಕವಾಗಿ ಕ್ರಿಯೆಗಳನ್ನು ಮಾಡ್ತಾರೆ, ಸೇವೆಗಳನ್ನು ಮಾಡ್ತಾರೆ. ಮತ್ತು ಹೆಚ್ಚು ನಾನು ಕೊಡೋದನ್ನು ಕಲಿಸ್ಬೇಕು ಅಂತ ತುಂಬ ಇಷ್ಟ. ಗಿವಿಂಗ್, ಎಲ್ಲ ಟೇಕಿಂಗ್ ಟೇಕಿಂಗ್ ಅನ್ನೋದನ್ನೇ ಕ್ಯಾಲ್ಕುಲೇಷನ್ ಮಾಡ್ತೀವಿ. ಬೆಳಗ್ಗೆ ಎದ್ದರೆ ಸಂಜೆವರೆಗೂ ಎಷ್ಟು ಅರ್ನ್ ಮಾಡಿದ್ದೀವಿ, ಎಷ್ಟು ಪ್ರಾಫಿಟ್ ಬಂತು, ಏನು ತೊಗೊಂಬಂದಿದ್ಯಾ, ಏನನ್ನು ಸಂಪಾದನೆ ಮಾಡಿದ್ಯಾ, ಏನು ನಿನಗೆ ಸೇರ್ಕೊಂಡಿದೆ ಹೊಸ್ದಾಗಿ ಇವಾಗ ನಿನ್ನ ಸಂಪತ್ತಿಗೆ, ಅದು ವಿಷಯ ಎರಡನೇದು. ಮೊದಲನೇದು ಏನನ್ನ ಕೊಟ್ಟಿದೀಯಪ್ಪ ನೀನು, ಏನೋ ನನ್ನ ಹತ್ರ ಇಲ್ವೇ ಇಲ್ಲ ಕೊಡೋಕ್ಕೆ ಅಂತ ಯಾರೂ ಹೇಳೋ ಹಾಗೆ ಇಲ್ಲ. ಯಾಕಂದರೆ ಜನ್ಮತಾನೇ ಸಂಪದ್ಭರಿತರಾಗೇ ಜನ್ಮ ತಾಳಿದ್ದೀವಿ. ಏನೂ ಇಲ್ಲ ಅಂದರೆ ಒಂದು ನಗುವಾದರೂ ಕೊಡ್ಬೋದಲ್ವಾ, ಅದಕ್ಕೇನು ನುಕ್ಸಾನ್ ಇಲ್ಲ, GST ಇಲ್ಲ, ಟ್ಯಾಕ್ಸ್ ಇಲ್ಲ, ನಗು ಕೊಡ್ಬೋದಲ್ವ.
ತುಂಬ ಒಳ್ಳೆ ಮಾತು.
ಹಾಗೆ ಆಮೇಲೆ ಒಂದು ಸವಿ ಮಾತು, ಯಾರಿಗೊಂದು ಗೌರವದಿಂದ ಇಲ್ಲ ಅಂತ ಹೇಳೋಕ್ಕೂ ಒಂದು ಚೆನ್ನಾಗಿ ಮಧುರವಾಗಿ ಹೇಳ್ಬೋದಲ್ಲ. ಇಲ್ಲ ಅಂತ ಹೇಳೋದಂತೂ ನಿಜ ಒಪ್ಕೊಳ್ತೀನಿ, ಏನೋ ಸಂದರ್ಭದಿಂದ ಕೊಡೋಕ್ಕಾಗಲ್ಲ ಇಲ್ಲ, ಆದರೆ ಒಳ್ಳೆ ಅದನ್ನು ಮಧುರವಾಗಿ ಹೇಳಿದ್ರೆ ಅವ್ರಿಗೆ ಹೇಗಾಗಬೇಕು ಅಂದರೆ, ಯಾವ ರೀತಿ ಇಲ್ಲ ಅಂತ ಹೇಳಬೇಕು ಅಂದರೆ, ಪದೇ ಪದೇ ನನಗಿಲ್ಲ ಅಂತ ಹೇಳಿದ್ರೇ ಚೆನ್ನ, ನೀವು ಪ್ಲೀಸ್ ಹೇಳಿ ಇಲ್ಲ, ಎಷ್ಟು ಮಧುರವಾಗಿದೆ, ಸವಿ ಒಂದು ರೀತಿ ತುಂಬ ಚೆನ್ನಾಗಿದೆ ಇಲ್ಲ ಅಂತ ಕೇಳೋಕ್ಕೆ. ಅದು ಇದೆ ಅನ್ನೋ ಧ್ವನಿಯನ್ನು ಇಲ್ಲ ಅನ್ನೋದ್ರಲ್ಲಿ ಹೇಳ್ತಾ ಇದ್ದಾರಲ್ಲ, ನಾನು ಹಾಗೆ ಅನ್ನೋದು ಬರಬೇಕು ಅದು ಹಾಗೆ. ಆಮೇಲೆ ಆದಷ್ಟು ನನ್ನ ಇಲ್ಲ ಅನ್ನೋದು ಅದು ಒಂದು ನಕಾರಾತ್ಮಕವಾದದ್ದು. ಮೋಸ್ಟ್ಲಿ ಎಲ್ಲತ್ರನೂ ಇದ್ದೇ ಇದೆ ಕೊಡೋಕ್ಕೆ, ಅವರು ಮನಸ್ಸಿರಬೇಕು.
ಕೊಡು ಮನಸ್ಸಿರ್ಬೇಕಷ್ಟೇ ಅಲ್ಲ?
ಮತ್ತು ಕೇಳೋರ್ಗು ಅದು ಯಾವುದೋ ಒಂದು ಅಂತರಂಗದ ಪ್ರಜ್ಞೆ ಉಂಟಾಗಿ ಇವರು ಕೇಳಿದ್ರೆ ಕೊಡ್ತಾರೆ ಅಂತ ಕೇಳ್ತಾರೆ, ಸುಮ್ಮನೆ ಕೇಳಿರಲ್ಲ. ಅವ್ರಿಗೆ ಗೊತ್ತಿರುತ್ತೆ, ಯಾವುದೋ ರೀತಿ ಇಂಟ್ಯೂಷನಲ್ಲಾಗಿ ಮೆಜರ್ಮೆಂಟ್ ಮಾಡಿರ್ತಾರೆ, ಎವ್ಯಾಲ್ಯೂಯೇಷನ್ ಮಾಡಿರ್ತಾರೆ. ಇವ್ರಿಗೇನು ಅವರು ಅವಿದ್ಯಾವಂತರಾಗಿದ್ರು ಕೂಡ ಟೆಕ್ನಿಕಲ್ ದೃಷ್ಟಿಯಿಂದ, ಎಜುಕೇಷ್ನಲ್ ದೃಷ್ಟಿಯಿಂದ, ಅಕಾಡೆಮಿಕ್ ದೃಷ್ಟಿಯಿಂದ, ಬಟ್ ಅವ್ರಿಗೆ ಗೊತ್ತಿರುತ್ತೆ ಅಂಥವ್ರನ್ನೇ ಕೇಳ್ತಾರೆ. ನಾನು ಇಲ್ಲಿವರೆಗೂ ಕೇಳಿರೋದನ್ನು ನನಗೆ ತಿಳಿದ ಮಟ್ಟಿಗೆ ನಾನು ಇಲ್ಲ ಅಂದಿಲ್ಲ. ಹೇಗಾದರೂ ಮಾಡಿ ಅವ್ರಿಗೆ ಒದಗಿಸಿ, ಹೇಗಾದರೂ ನಾನು ಸಹಾಯ ಮಾಡಬೇಕು ಅಂತ ನಾನು ಪ್ರಯತ್ನ ಪಡ್ತೀನಿ. ಅದೊಂದು ಸೌಭಾಗ್ಯ, ಯಾರಾದರೂ ಒಂದು ಕೇಳಿದ್ರೆ ಸಹಾಯನ ನಿಜವಾಗ್ಲೂ ಅಂಥ ಸ್ಥಾನ ಇದೆ ನನಗೆ ಕೊಡೋಷ್ಟು. ನೀನು ಅದನ್ನು ಗುರುತಿಸಿದ್ಯಪ್ಪ ನೀನು, ಹಾಗಾದರೆ ನೀನು ಗ್ರೇಟಪ್ಪ ನೀನು, ನಾನು ಖಂಡಿತ ಅದನ್ನು ಪ್ರಯತ್ನ ಪಡ್ತೀನಿ, ನೀನು ನನ್ನ ಜೊತೆ ಇರೋ ಸಾಧ್ಯವಾದರೆ ಅಂತ ಹೇಳ್ಬಿಟ್ಟು ಮಾಡಿದ್ರೆ ಅದು ಅಲ್ಲಿ ದೈವದ ಒಂದು ಸಾಕ್ಷಾತ್ಕಾರ ಉಂಟಾಗತ್ತೆ. ಅಲ್ಲಿ ಆ ದೈವ ರೂಪದಲ್ಲಿ ಅವನಿಗೆಲ್ಲ ಸೌಲಭ್ಯಗಳು ಸಿಗುತ್ತೆ. ಈಗ ನೀವೇ ಪರೀಕ್ಷೆ ಮಾಡಿ, ನಾನು ಹೇಳೋ ಮಾತನ್ನು, ಎಲ್ಲಾದರೂ ಹೋಗ್ಬಿಟ್ಟು ನಿಮಗೆ ಅಂತ ಕೇಳಿ ದುಡ್ಡು ಬೇಕು ಅಂತ ಅಂದ್ಬಿಟ್ಟು ಎಷ್ಟು ಜನ ಕೊಡ್ತಾರೆ ನೋಡಿ. ಆಮೇಲೆ ಇಲ್ಲ ಯಾರೋ ಒಬ್ಬರಿಗೆ ಈ ಥರ ಕಷ್ಟ ಇದೆ, ಅವ್ರಿಗೆ ನಾನು ಸಹಾಯ ಮಾಡಬೇಕು, ನನಗೆ ಈ ಥರ ಕೊಡ್ತೀರಾ ಅಂತ ಹೇಳಿ ಅಷ್ಟು ಜನ ಕೊಡ್ತಾರೆ. ನೀವು ಲೆಕ್ಕ ಕ್ಯಾಲ್ಕುಲೇಷನ್ ಮಾಡಿ ನೋಡಿ.
ಅದು ಸತ್ಯ, ಅದು ಮಾತ್ರ ಸತ್ಯ.
ಅಲ್ಲಿಗೆ ಎಲ್ರಿಗೂ ಕೂಡ ಬೇರೆಯವರಿಗೆ ಸಹಾಯ ಮಾಡೋಕ್ಕೆ ಮಾತ್ರ ಕೊಡ್ತೀವಿ ಅಂತ ಅನ್ನೋ ಒಂದು ಮನಸ್ಸು ಫಂಡಮೆಂಟಲ್ ಆಗಿ ಜೆನೆಟಿಕ್ ಆಗಿ ಪ್ರಿಂಟ್ ಆಗಿದೆಯಲ್ಲ, ಅಲ್ಲಿ ನಾವು ಯಾಕೆ ನಟನೆಯನ್ನು ನಾವು ನೋಡ್ಕೊಳ್ತಾ ಇದ್ದೀವಿ, ಆರ್ಟಿಫಿಷಿಯಲಾಗಿ ಯಾಕೆ ನೋಡ್ಕೊಳ್ತಾ ಇದ್ದೀವಿ?
ಮನಸ್ಸು.
ನಾವು ನಿಜವಾಗ್ಲೂ ಕೊಡೋಕ್ಕೆ ಬಂದಿರೋದು ಒಬ್ಬರು ಒಬ್ರಿಗೂ ಪರಸ್ಪರವಾಗಿ, ಅದನ್ನು ಹೈಲೈಟ್ ಮಾಡ್ಕೊಳ್ಬೇಕು. ಏನೋ ಸಾಂದರ್ಭಿಕವಾಗಿ ತೆಗೆದುಕೊಂಡ್ರು ಕೂಡ ಕೊಡೋದು ಜಾಸ್ತಿ ಇರುತ್ತೆ, ಆ ಸಮಯ ಕೊಡ್ಬೋದು, ನಮ್ಮ ಹೇಳಿದ್ನಲ್ಲ, ಮತ್ತು ಒಳ್ಳೆಯ ಒಂದು ಮಾತುಗಳು, ನುಡಿ ನುಡಿ ಮತ್ತುಗಳು, ಮತ್ತು ನಾನು ಇದ್ದೀನಿ ಅಂತ ಧೈರ್ಯ ಆದರೂ ಹೇಳ್ಬೋದಲ್ಲ.